ಕಾಂಗ್ರೆಸ್ ರೋಡ್ ಶೋ ವೇಳೆ ಗುಬ್ಬಿ ಶಾಸಕ ವಿವಾದಾತ್ಮಕ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಅವರು ಏನ್ ಹೇಳಿದ್ದಾರೆ ನೋಡಿ. ಬಿಜೆಪಿ ನಾಯಕರಿಂದಲೇ ಚುನಾವಣೆಗಾಗಿ ಪುಲ್ವಾಮಾ ದಾಳಿ ಆಗಿದೆ. ದಾಳಿ ಬಳಿಕ ಇದನ್ನ ಸರ್ಜಿಕಲ್ ಸ್ಟ್ರೈಕ್ ಅಂತ ನಾಟಕ ಆಡಿದ್ರು ಅಂತ ತುಮಕೂರಿನಲ್ಲಿ ಶಾಸಕ ಎಸ್ ಆರ್ ಶ್ರೀನಿವಾಸ್ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಕಳೆದ ಬಾರಿ ಪುಲ್ವಾಮಾ ದಾಳಿ ಮಾಡಿ ಚುನಾವಣೆಯಲ್ಲಿ ಗೆದ್ರು. ಸೊ ಈ ಬಾರಿ ಅಥವಾ ಈ ಚುನಾವಣೆಯಲ್ಲಿ ಜನರಿಗೆ ರಾಮ ಮಂದಿರವನ್ನ ತೋರಿಸ್ತಾ ಇದ್ದಾರೆ. ಬರೀ ಹಿಂದೂ ಮುಸ್ಲಿಂ ಗಲಾಟೆ ಮಾಡೋದೇ ಬಿಜೆಪಿಯವರ ಕೆಲಸ ಅಂತೇಳಿ ಇವತ್ತು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಈ ಸಾರಿ ಶ್ರೀರಾಮರು ಬಾವುಟ ಊರೂರಾಗ ಹಾಕಿ ಅಭಿಷೇಕ ಮಾಡಿ ಅಂತ ಹೇಳ್ತಾ ಬಂದ್ರು.
ಬಹಳ ಮುಖ್ಯವಾಗಿ ಬಿಜೆಪಿ ನಾಯಕರಿಂದಲೇ ಚುನಾವಣೆಗಾಗಿ ಪುಲ್ವಾಮಾ ದಾಳಿ ಆಗಿದ್ದು ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಈ ಶ್ರೀರಾಮ ಚುನಾವಣೆ ಗೆಲ್ಲಕ್ಕೆ ಹೊರಟಿದ್ದಾರೆ. ಇವರಿಂದ ಈ ದೇಶಕ್ಕೆ ಹತ್ತು ವರ್ಷಗಳಲ್ಲಿ ಏನೂ ಸಾಧ್ಯ ಆಗಿಲ್ಲ.
ಇದೊಂದು ಒಂಥರ ವಿವಾದಾತ್ಮಕ ಸ್ಟೇಟ್ಮೆಂಟ್ ಇದು.
ಚುನಾವಣೆ ಸಂದರ್ಭದಲ್ಲಿ ಪುಲ್ವಾಮಾ ದಾಳಿ ಮಾಡಿದ್ರು.
ಸೊ ದಾಳಿ ಬಳಿಕ ಇದನ್ನ ಸರ್ಜಿಕಲ್ ಸ್ಟ್ರೈಕ್ ಅಂತ ನಾಟಕ ಆಡಿದ್ರು ಅಂತ ಹೇಳಿ.
ಇವರೇ ದಾಳಿ ಮಾಡಿ ಇದುವರೆಗೂ ಒಬ್ಬನೇ ಒಬ್ಬನ ಪುಲ್ವಾಮಾ ದಾಳಿ ಮಾಡಿರ್ತಕ್ಕಂಥ ವ್ಯಕ್ತಿ ಇದ್ದವರ ಅವ್ರಿಗೇನಾದ್ರು ಶಿಕ್ಷೆ ಆಗಿದೆಯಾ?
ಸೊ ತುಮಕೂರಿನಲ್ಲಿ ಶಾಸಕ ಎಸ್ ಆರ್ ಶ್ರೀನಿವಾಸ್ ಈ ರೀತಿಯಾಗಿ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಕಳೆದ ಬಾರಿ ಚುನಾವಣೆಯ ಸಂದರ್ಭದಲ್ಲಿ ಪುಲ್ವಾಮಾ ದಾಳಿ ಮಾಡಿ ಅದನ್ನ ಚ- ಆ ಒಂದು ಸಂದರ್ಭದಲ್ಲಿ ಚುನಾವಣೆಯಲ್ಲಿ ಗೆದ್ದಿದ್ರು.
ಏನೂ ಆಗಿಲ್ಲ. ಸುಮ್ಮನೆ ಇವರೇ ದಾಳಿ ಮಾಡಿದ್ರು. ದೇಶದ ಯುವಕರಲ್ಲಿ ಮುತ್ತರಿಸಿದ್ರು.
ಸೊ ಈ ಬಾರಿ ಅಂದ್ರೆ ಈ ಚುನಾವಣೆಯಲ್ಲಿ ಜನರಿಗೆ ರಾಮ ಮಂದಿರವನ್ನ ತೋರಿಸ್ತಾ ಇದ್ದಾರೆ.
ಪಾಕಿಸ್ತಾನ ಅಟ್ಯಾಕ್ ಚುನಾವಣೆ ಗೆದ್ರು.
ಅಂದ್ರೆ ಇವ್ರು ಹೇಳ್ತಾ ಇರೋದು ಬರೀ ಹಿಂದೂ ಮುಸ್ಲಿಂ ಗಲಾಟೆ ಮಾಡೋದೇ ಬಿಜೆಪಿಯವರ ಕೆಲಸ ಆಗಿದೆ, ಅಭಿವೃದ್ಧಿಯ ಕೆಲಸ ಕಾರ್ಯಗಳು ಯಾವುದೇ ಇಲ್ಲ ಅನ್ನುವಂಥ ವಿಚಾರ.
ಈ ಸಾರಿ ಶ್ರೀರಾಮರು ಬಾವುಟ ಊರೂರಾಗ ಹಾಕಿ ಅಭಿಷೇಕ ಮಾಡಿ ಅಂತ ಹೇಳ್ತಾ ಬಂದ್ರು. ಈ ಶ್ರೀರಾಮ ಚುನಾವಣೆ ಗೆಲ್ಲಕ್ಕೆ ಹೊರಟಿದ್ದಾರೆ. ಇವರಿಂದ ಈ ದೇಶಕ್ಕೆ ಹತ್ತು ವರ್ಷಗಳಲ್ಲಿ ಏನೂ ಸಾಧ್ಯ ಆಗಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಹೋದ ಪುಲ್ವಾಮಾ ದಾಳಿ ಮಾಡಿದ್ರು. ಇವರೇ ದಾಳಿ ಮಾಡಿ ಇದುವರೆಗೂ ಒಬ್ಬನೇ ಒಬ್ಬನ ಪುಲ್ವಾಮಾ ದಾಳಿ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇರ್ತಾರ, ಅವ್ರಿಗೇನಾದ್ರು ಶಿಕ್ಷೆ ಆಗಿದೆಯಾ? ಏನೂ ಆಗಿಲ್ಲ. ಸುಮ್ಮನೆ ಇವರೇ ಸತ್ಯಕ್ಕೆ ದಾಳಿ ಮಾಡಿದ್ರು. ದೇಶದ ಯುವಕರಲ್ಲಿ ಮುತ್ತರಿಸಿದ್ರು. ಪಾಕಿಸ್ತಾನದ ಬಂದ ಮೇಲೆ ಅಟ್ಯಾಕ್ ಮಾಡ್ಬಿಡ್ತಾರೆ ಅಂತ ಹೋದ ಸಾರಿ ಚುನಾವಣೆ ಗೆದ್ಬಿಟ್ರು. ಈ ಸಾರಿ ಶ್ರೀರಾಮರು ಬಾವುಟ ಊರೂರಾಗ ಹಾಕಿ ಅಭಿಷೇಕ ಮಾಡಿ ಅಂತ ಹೇಳ್ತಾ ಬಂದ್ರು. ಈ ಶ್ರೀರಾಮ ಚುನಾವಣೆ ಗೆಲ್ಲಕ್ಕೆ ಹೊರಟಿದ್ದಾರೆ. ಇವರಿಂದ ಈ ದೇಶಕ್ಕೆ ಹತ್ತು ವರ್ಷಗಳಲ್ಲಿ ಏನೂ ಸಾಧ್ಯ ಆಗಿಲ್ಲ. ಚುನಾವಣೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.